Hi hello friends, welcome back to my channel. Friends, video ಬಂದು ಅಂಕಿತ ನಾಮಗಳು. ಸೊ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು ಅಥವಾ PDO exam ಆಗಿರ್ಬೋದು ಅಥವಾ ಈ ಥರ ಯಾವುದೇ ಎಕ್ಸಾಮ್ ಆಗಿರ್ಬೋದು, ಜನರಲ್ ಪೇಪರಲ್ಲೂ ಕೇಳ್ತಾರೆ ಆ್ಯಂಡ್ ಕನ್ನಡ ಪೇಪರಲ್ಲೂ ಸಹ ಕೇಳ್ತಾ ಹೋಗ್ತಾರೆ. ಅಂಕಿತ ನಾಮಗಳು ಇಲ್ಲಿ ವಚನಕಾರರು ಮತ್ತು ಕೀರ್ತನಕಾರರು ಇಬ್ಬರ ಒಂದು ಅಂಕಿತ ನಾಮವನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನೋಡಿ ಬಸವಣ್ಣನವರ ಒಂದು ಅಂಕಿತ ನಾಮ ನಮಗೆಲ್ಲ ಗೊತ್ತಿದೆ, ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು. ಆ್ಯಂಡ್ ಅಲ್ಲಮ ಪ್ರಭುವರದ್ದು ಬಂದು ಗುಹೇಶ್ವರ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಆಯ್ದಕ್ಕಿ ಮಾರಯ್ಯ ಏನಿದ್ದಾರೆ ಇವರ ಒಂದು ಅಂಕಿತ ನಾಮ ಅಮರೇಶ್ವರ ಲಿಂಗ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಮಡಿವಾಳ ಮಾಚಿದೇವ, ಸೊ ಇದು ವೆರಿ ಇಂಪಾರ್ಟೆಂಟು, ಇವರ ಒಂದು ಅಂಕಿತ ನಾಮ ಬಂದು ಕಲಿದೇವರ ದೇವ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಸಿದ್ದರಾಮ ಸೊನ್ನಾಲಿಗೆ ಅಂತಕ್ಕಂಥವರ ಒಂದು ಕಾವ್ಯನ ಅಥವಾ ಅಂಕಿತನಾಮ ಅಂತ ಹೇಳಿದಾಗ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸೊ ನೋಡಿ, ಕೆಲವೊಂದು ಅಕ್ಷರಗಳು ರಿಲೇಟೆಡ್ ಇದೆ, ಸ್ವಲ್ಪ ಸ್ವಲ್ಪ ಅಕ್ಷರಗಳು ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ನೋಡಿ, ಸಿದ್ದರಾಮ ಸೊನ್ನಾಲಿಗರವ್ರದ್ದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಆದರೆ ಅಕ್ಕ ಮಹಾದೇವಿಯವ್ರದ್ದು ಚೆನ್ನ ಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಸೊ ಈ ಥರ ಸ್ವಲ್ಪ ಸ್ವಲ್ಪ ವೇರಿಯೇಷನ್ ನೋಡ್ತಾ ಹೋಗ್ತೀವಿ. ಆ್ಯಂಡ್ ಜೇಡರ ದಾಸಿಮಯ್ಯನವರು ಬಂದು ರಾಮನಾಥ, ವೆರಿ ಇಂಪಾರ್ಟೆಂಟು. ಆ್ಯಂಡ್ ನಿಜಗುಣ ಶಿವಯೋಗಿ ಇವರ ಒಂದು ಅಂಕಿತನಾಮ ಶಂಭುಲಿಂಗ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಆದಯ್ಯ, ಇದು ವೆರಿ ಇಂಪಾರ್ಟೆಂಟು, ಸೌರಾಷ್ಟ್ರದ ಸೋಮನಾಥ ಹೆಳವನಕಟ್ಟೆ ಅಂತಕ್ಕಂಥದ್ದು ಇವರ ಒಂದು ಅಂಕಿತನಾಮ. ಆ್ಯಂಡ್ ಗಿರಿಯಮ್ಮ ಏನಿದ್ದಾರೆ ಇವರ ಒಂದು ಅಂಕಿತನಾಮ ಹೆಳವನಕಟ್ಟೆ ರಂಗನಾಥ. ಎಸ್, ರಂಗನಾಥ ಏನಿದೆ ಇದು ಬಂದು ಗಿರಿಯಮ್ಮನವರ ಅಂಕಿತನಾಮ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಅಂಬಿಗರ ಚೌಡಯ್ಯ ಇವರ ಒಂದು ಅಂಕಿತನಾಮ ಅಂಬಿಗರ ಚೌಡಯ್ಯನೇ ಆಗ್ತಾ ಹೋಗುತ್ತೆ. ಆ್ಯಂಡ್ ಹೆಂಡದ ಮಾರಯ್ಯ ವೆರಿ ಇಂಪಾರ್ಟೆಂಟು, ಧರ್ಮೇಶ್ವರ, ಎಸ್, ಈ ಧರ್ಮೇಶ್ವರ ಏನಿದೆ ಸೊ ಇದು ತುಂಬ ಇಂಪಾರ್ಟೆಂಟು. ಆ್ಯಂಡ್ ಲಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಸೊ ಮಾರಯ್ಯ ಪ್ರಿಯ ಅಂತಕ್ಕಂಥದ್ದು ಈ ಲಕ್ಕಮ್ಮನವರ ಒಂದು ಅಂಕಿತನಾಮ. ಅಮರೇಶ್ವರಲಿಂಗ ಸಿದ್ದಯ್ಯ ಪುರಾಣಿಕ ಇವರ ಒಂದು ಅಂಕಿತನಾಮ ಸ್ವತಂತ್ರ ಸಿದ್ದೇಶ್ವರ. ಎಸ್, ಆ್ಯಂಡ್ ಮಾದರ ಚೆನ್ನಯ್ಯ ಇವರ ಒಂದು ಅಂಕಿತನಾಮ ನಿಜಾತ್ಮ ರಾಮ ರಾಮ ಹರಪ್ಪನಹಳ್ಳಿ. ಸೊ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಪಾಯಿಂಟ್ ಮಾಡ್ಕೊಳ್ತಾ ಹೋಗಿ ನೋಟ್ ಮಾಡ್ಕೊಳ್ಳಿ. ಸೊ ನೀವು ಬೇಕಾದರೆ ನೀವು ನೋಡ್ಕೊಳ್ತಾ ಹೋಗ್ಬೋದು. ಆ್ಯಂಡ್ ಭೀಮವ್ವ ಇವರ ಒಂದು ಅಂಕಿತನಾಮ ಭೀಮೇಶ್ವರ ಕೃಷ್ಣ ಅಂತಕ್ಕಂಥದ್ದು. ಆ್ಯಂಡ್ ಗಜೇಶ ಮಸಣ್ಣಯ್ಯ ಇವರ ಒಂದು ಅಂಕಿತನಾಮ ಮಹಾಲಿಂಗ ಗಜೇಶ್ವರ. ಎಸ್, ಕೆಲವೊಂದು ಹೆಸರುಗಳಲ್ಲೇ ಅವರ ಒಂದು ಅಂಕಿತನಾಮನೂ ಸಹ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಸ್ವಲ್ಪ ಸ್ವಲ್ಪ ಅರ್ಧಂಬರ್ಧ ಹೆಸರು ಮತ್ತು ಅಂಕಿತನಾಮ ಎರಡೂ ಸಹ ಸ್ವಲ್ಪ ಸ್ವಲ್ಪ ಮ್ಯಾಚ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಮೊಳಿಗೆ ಮಾರಯ್ಯ ಅಂತಕ್ಕಂಥವ್ರದ್ದು ನೀ ಕಳಂಕ ಮಲ್ಲಿಕಾರ್ಜುನ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ SV Parameshwara Bhatta ಇವರ ಒಂದು ಅಂಕಿತನಾಮ ಬಂದು ಸದಾಶಿವ ಗುರು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ವಾದಿರಾಜ ಇವರ ಒಂದು ಅಂಕಿತನಾಮ ಹಜಗಣ್ಣ ತಂದೆ, ಪುಲಿಗೆರೆ ಸೋಮನಾಥ ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಹಕ್ಕ ನಾಗಮ್ಮ ಇವರ ಒಂದು ಅಂಕಿತನಾಮ ಬಂದು ಸಂಗನ ಬಸವಣ್ಣ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಒಕ್ಕಲಿಗ ಮುದ್ದಣ್ಣ ಇವರ ಒಂದು ಅಂಕಿತನಾಮ ಕಾಮ ಭೀಮ ಜೀವನದೊಡೆಯ ಅಂತಕ್ಕಂಥದ್ದಾಗಿರ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಸಿದ್ದರಾಮ, ನೋಡಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಚೆನ್ನ ಬಸವಣ್ಣ. ನೋಡಿ, ಬಸವಣ್ಣನವ್ರದ್ದು ಕೂಡಲ ಸಂಗಮ ದೇವ ಆಗಿತ್ತು, ಬಟ್ ಇಲ್ಲಿ ಚೆನ್ನ ಬಸವಣ್ಣ ಕೊಟ್ಟಿದ್ರೆ ಶ್ರೀ ಚೆನ್ನ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು ಅಷ್ಟೇ ಡಿಫ್ರೆನ್ಸು. ಆ್ಯಂಡ್ ನೆಕ್ಸ್ಟು ಹಜಗಣ್ಣ ಇವರ ಒಂದು ಅಂಕಿತನಾಮ ಮಹಾಘನ ಸೋಮೇಶ್ವರ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಸಕಲೇಶ್ವರ ಮಾದರಸ ಇವರ ಒಂದು ಅಂಕಿತ ನಾಮವನ್ನು ನೋಡ್ತಾ ಹೋದಾಗ ಸಕಲೇಶ್ವರ ದೇವ. ಸೊ ಅವರ ಹೆಸರಲ್ಲೇ ಅರ್ಧ ಹೆಸರಿರುತ್ತೆ, ಅರ್ಧ ಅಂಕಿತನಾಮ. ಸೊ ಅಲ್ಲೇ ರಿಲೇಟೆಡ್ ಇರುತ್ತೆ. ಸೊ ಅದನ್ನು ನೋಡಿ ನಾವು ಕೆಲವೊಂದು ಆನ್ಸರ್ಗಳನ್ನ ನಾವು ಮಾಡಬಹುದು. ಆ್ಯಂಡ್ ಏಕಾಂತ ಮಾರಯ್ಯ ಇವರ ಒಂದು ಅಂಕಿತನಾಮ ಚೆನ್ನರಾಯ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ನಾವು ವಚನಕಾರರು ನೋಡಿದ್ವಿ, ಈಗ ಕೀರ್ತನಕಾರರು. ಸೊ ಇವರ ಒಂದು ಅಂಕಿತನಾಮವನ್ನು ನೋಡ್ತಾ ಹೋದಾಗ ಆಲ್ಮೋಸ್ಟ್ ಕೆಲವೊಂದು ನಮ್ಗೆ ಗೊತ್ತಿರುತ್ತೆ, ಬಟ್ ಇನ್ನು ಕೆಲವೊಂದು ನಾವು ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಫಸ್ಟು ಪುರಂದರದಾಸರು. ಸೊ ನಮ್ಮ ಗೊತ್ತಿರಬಹುದು ಪುರಂದರದಾಸರ ಒಂದು ಅಂಕಿತನಾಮ ಪುರಂದರ ವಿಠಲ ಅಲ್ವಾ. ಸೊ ಆ್ಯಂಡ್ ನೆಕ್ಸ್ಟ್ ಗೋಪಾಲದಾಸ ಅವರ ಒಂದು ಅಂಕಿತನಾಮ ಅಂತ ಹೇಳಿದಾಗ ಗೋಪಾಲ ವಿಠಲ ಅಂತಕ್ಕಂಥದ್ದು. ವ್ಯಾಸರಾಯರ ಒಂದು ಅಂಕಿತನಾಮ ಬಂದು ಶ್ರೀಕೃಷ್ಣ. ಆ್ಯಂಡ್ ವಾದಿರಾಜ ವೆರಿ ಇಂಪಾರ್ಟೆಂಟು, ವಾದಿರಾಜರವರ ಒಂದು ಅಂಕಿತನಾಮ ಹಯವದನ, ವೆರಿ ವೆರಿ ಇಂಪಾರ್ಟೆಂಟ್, ತುಂಬ ಸರಿ ಬಂದಿದೆ ಎಕ್ಸಾಮಲ್ಲಿ. ವೈಕುಂಠದಾಸ ಇವರ ಒಂದು ಅಂಕಿತನಾಮ ಗೋಪಾಲ ವಿಠಲ. ಸೊ ನೋಡಿ ಇಲ್ಲಿ ಗೋಪಾಲದಾಸರು ಒಂದು ಗೋಪಾಲ ವಿಠಲನೇ ಇತ್ತು. ಆ್ಯಂಡ್ ಶ್ರೀಪಾದರಾಯ ಬಂದು ರಂಗವಿಠಲ. ನರಹರಿ ತೀರ್ಥ ಇವರ ಒಂದು ಅಂಕಿತನಾಮ ಬಂದು ರಘುಕುಲ ತಿಲಕ. ಸೊ ಶ್ರೀಪಾದರಾಯ ಮತ್ತು ಆಲ್ಮೋಸ್ಟ್ ವಾದಿರಾಜ ಇವೆರಡು ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು ಮಹಿಪತಿ ದಾಸರು ಇವರ ಒಂದು ಅಂಕಿತನಾಮ ಗುರು ಮಹಿಪತಿ ಅಂತಕ್ಕಂಥದ್ದಾಗುತ್ತೆ. ಆ್ಯಂಡ್ ರಾಘವೇಂದ್ರ ತೀರ್ಥ ಬಂದು ವೇಣುಗೋಪಾಲ ಅಂತಕ್ಕಂಥದ್ದು. ಆ್ಯಂಡ್ ಲಾಸ್ಟ್ ಫೈನಲ್ಲು ಪ್ರಸನ್ನ ವೆಂಕಟದಾಸ ಇವರ ಒಂದು ಅಂಕಿತನಾಮ ಬಂದು ಪ್ರಸನ್ನ ವೆಂಕಟಕೃಷ್ಣ. ಸೊ ನಾನು ಹೇಳಿದಾಗೆ ಹೆಸರುಗಳಲ್ಲೇ ಅರ್ಧ ಅರ್ಧ ಕೊಡ್ತಾ ಹೋಗ್ತಾರೆ. ಸೊ ಕೆಲವೊಂದು ನಾವು ಆ ಥರ ನೋಡೋ ಸಹ ಐಡೆಂಟಿಫಿಕೇಷನ್ ಮಾಡಬಹುದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ. Thank you for watching.